ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವೂ ಆಶೀರ್ವಾದವೂ ನಿಮ್ಮದಾಗಲಿ. ಹೊಸ ತಿಂಗಳಿನ ಪ್ರಾರಂಭದಲ್ಲಿ ನಾವಿದ್ದೇವೆ. ದೇವರು ಹೊಸದಾದ ತನ್ನ ಕೃಪೆಗಳನ್ನು ನಂಬಿಗಸ್ತರಾದ ನಮ್ಮ ಮೇಲೆ ಸುರಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ದೇವರು ನಮ್ಮೊಟ್ಟಿಗಿದ್ದಾನೆ, ನಮಗೆ ಬಲ ಕೊಡುತ್ತಾನೆ, ಧೈರ್ಯ ಕೊಡುತ್ತಾನೆ, ಜೊತೆಯಲ್ಲಿ ಇರುತ್ತಾನೆ. ಸಂತೈಸಿ ಸಾಂತ್ವನಪಡಿಸಿ ದೇವರು ತನ್ನ ಹೊಸದಾದ ಕೃಪೆಗಳಿಂದ ನಮ್ಮನ್ನು ತುಂಬಿಸುವಂಥವನಾಗಿದ್ದಾನೆ. ಯೆಹೆಜ್ಕೇಲನ ಗ್ರಂಥ 47ನೇ ಅಧ್ಯಾಯ 12ನೇ ವಚನದಲ್ಲಿ, ಸಕಲ ವೃಕ್ಷಗಳು ಬೆಳೆಯುವವು, ಅವುಗಳ ಎಲೆ ಬಾಡದು, ಹಣ್ಣು ತೀರದು, ತೊರೆಯ ನೀರು ಪವಿತ್ರಾಲಯದೊಳಗಿಂದ ಹೊರಟು ಬರುವ ಕಾರಣ ಅವು ತಿಂಗಳು ತಿಂಗಳಲ್ಲಿಯೂ ಹೊಸ ಹೊಸ ಫಲವನ್ನು ಕೊಡುತ್ತಲಿರುವವು. ಅವುಗಳ ಹಣ್ಣು ಆಹಾರಕ್ಕೂ ಸೊಪ್ಪು ಔಷಧಕ್ಕೂ ಅನುಕೂಲಿಸುವವು ಎಂದು ಹೇಳುತ್ತದೆ. ಈ ವಾಕ್ಯದಲ್ಲಿ ದೇವರು ನಮಗೆ ಈ ದಿನ ಒಂದು ಮಾತನ್ನು ತಿಳಿಯಪಡಿಸುತ್ತಿದ್ದಾರೆ. ಅವು ತಿಂಗಳು ತಿಂಗಳಲ್ಲಿಯೂ ಹೊಸ ಹೊಸ ಫಲವನ್ನು ಕೊಡುತ್ತಲಿರುವವು, ಅವುಗಳ ಹಣ್ಣು ಆಹಾರಕ್ಕೂ ಸೊಪ್ಪು ಔಷಧಕ್ಕೂ ಅನುಕೂಲಿಸುವವು ಎಂದು ಹೇಳುತ್ತಾ ಇದೆ. ಹೊಸ ತಿಂಗಳಿಗೆ ಬಂದಿರುವಂಥ ನಮ್ಮ ಜೀವಿತದಲ್ಲಿಯೂ ಇದು ಎಷ್ಟು ಸರಿಯಾದ ಮಾತಲ್ಲವೇ? ತಿಂಗಳ ತಿಂಗಳಲ್ಲಿಯೂ ಹೊಸ ಹೊಸದಾದ ಆಶೀರ್ವಾದ, ಹೊಸ ಹೊಸದಾದ ದೇವರ ಕೃಪೆ, ಹೊಸ ಹೊಸದಾದ ದೇವರ ಕರುಣೆ, ಸಾಂತ್ವನ, ಹೊಸ ಹೊಸದಾದಂಥ ಆರೋಗ್ಯವು ನಮಗೆ ದೇವರು ಅನುಗ್ರಹಿಸಲಿ. ಆರೋಗ್ಯವು ಭಾಗ್ಯ ಎಂದು ನಾವೆಲ್ಲರೂ ನಂಬುತ್ತೇವೆ. ಈ ದಿನ ಈ ವಾಕ್ಯಾನುಸಾರವಾಗಿ ಕರ್ತನ ಪಾದದಲ್ಲಿ ಪ್ರಾರ್ಥಿಸಿ ನಮ್ಮ ನಂಬಿಕೆಯನ್ನು ಕರ್ತನಿಗೆ ತೋರ್ಪಡಿಸೋಣ. ನೀವು ಸಿದ್ಧರಿದ್ದರೆ ದಯಮಾಡಿ ನನ್ನೊಟ್ಟಿಗೆ ಸೇರಿ ಪ್ರಾರ್ಥಿಸಿರಿ. ಪ್ರೀತಿಯಲ್ಲಿ ಅತಿ ಶ್ರೇಷ್ಠನು, ಪ್ರತಿ ದಿನವೂ ನಮ್ಮನ್ನು ಕಾದು ನಡೆಸುವಾತನೂ ಆಗಿರುವ ಪ್ರಿಯ ಯೇಸುವೆ, ಕಳೆದ ತಿಂಗಳೆಲ್ಲ ನಮ್ಮ ಸಂಗಡ ಇದ್ದದ್ದಕ್ಕಾಗಿ, ಕಳೆದ ದಿನಮಾನಗಳಲ್ಲಿ ನಮ್ಮನ್ನು ಕರ ಹಿಡಿದು ನಡೆಸಿದ್ದಕ್ಕಾಗಿ, ಕಣ್ಮಣಿಯಂತೆ ಕಣ್ಣಿನ ಗುಡ್ಡೆಯನ್ನು ರೆಪ್ಪೆಯು ಕಾಪಾಡುವಂತೆ, ಕೋಳಿ ತನ್ನ ಮರಿಗಳನ್ನು ಕಾಪಾಡುವಂತೆ, ತಾಯಿ ತಂದೆಯು ತನ್ನ ಮಕ್ಕಳನ್ನು ಕಾಪಾಡುವಂತೆ ನಿನ್ನ ಕೃಪೆಯು ನಮ್ಮನ್ನು ಅತ್ಯಧಿಕವಾಗಿ ಊಹಿಸಲ ಸಾಧ್ಯ ರೀತಿಯಲ್ಲಿ ನಮ್ಮನ್ನು ಕಾಪಾಡಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಪ್ರಿಯ ಪರಲೋಕದ ಪರಮ ತಂದೆಯಾದ ದೇವರೇ, ಯೆಹೆಜ್ಕೇಲನ ಮೂಲಕವಾಗಿ ಈ ತಿಂಗಳ ಮೊದಲನೆಯ ದಿನದಲ್ಲಿ ನಮಗೆ ನೆನಪಿಸಿದ ಈ ವಾಕ್ಯಕ್ಕಾಗಿ ನಿಮಗೆ ಸ್ತೋತ್ರ.
ಅವು ತಿಂಗಳು ತಿಂಗಳು ಹೊಸ ಹೊಸ ಫಲವನ್ನು ಕೊಡುತ್ತವೆ ಎಂದು. ದೇವರೇ, ನಾವು ಕೂಡ ತಿಂಗಳು ತಿಂಗಳು ನಂಬಿಕೆ ಇಟ್ಟಿರುವುದು ನಿನ್ನ ಕೃಪೆಯ ಮೇಲೆ, ನಿನ್ನ ದಯೆ ಮೇಲೆ, ನಿನ್ನ ಪ್ರೀತಿಯ ಮೇಲೆ, ಮನುಷ್ಯರಲ್ಲ, ಶತ್ರುಗಳ ಮೇಲಲ್ಲ, ಕಷ್ಟಗಳ ಮೇಲಲ್ಲ, ಸಮಸ್ಯೆಗಳ ಮೇಲಲ್ಲ. ನೀವು ನಮ್ಮನ್ನು ಪ್ರೀತಿಸುತ್ತೀರಿ, ನಮ್ಮನ್ನು ಕನಿಕರಿಸುತ್ತೀರಿ. ಈ ವಾಕ್ಯದಲ್ಲಿ ಹೇಳಿದ ಹಾಗೆ ಅಪ್ಪ, ಅವುಗಳ ಹಣ್ಣು ಆಹಾರಕ್ಕೂ ಸೊಪ್ಪು ಔಷಧಕ್ಕೂ ಅನುಕೂಲಿಸುವವು. ದೇವರೇ, ನೀವು ವಾಗ್ದಾನ ಮಾಡುತ್ತಿದ್ದೀರಿ, ನಮಗೆ ನೀವು ಆರೋಗ್ಯವನ್ನು ಕೊಡುತ್ತೀರೆಂದು, ನೀವು ನಮಗೆ ಹೊಸ ಹೊಸದಾದ ಫಲಗಳನ್ನು ಕೊಡುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ. ದೇವರೇ, ನಂಬಿಕೆ ಇಟ್ಟು ಈ ವಾಕ್ಯಾನುಸಾರವಾಗಿ ಈ ದಿನ ಪ್ರಾರ್ಥನೆ ಮಾಡುತ್ತಿರುವ ಪ್ರತಿ ದೇವ ಸಹೋದರಿ ಸಹೋದರರ ಮೇಲೆ, ಅವರ ಮನೆಯ ಮೇಲೆ, ಅವರ ಮಕ್ಕಳ ಮೇಲೆ, ಅವರ ಕೆಲಸ ಕಾರ್ಯಗಳ ಮೇಲೆ, ಅವರ ಆಲೋಚನೆಗಳ ಮೇಲೆ, ಅವರ ಪ್ರಯಾಣಗಳ ಮೇಲೆ ನಿತ್ಯ ನಿರಂತರವಾಗಿರಲಿ. ದೇವರೇ, ಫಲ ಕೊಡುವಂತೆ ನಮ್ಮನ್ನು ಅನುಗ್ರಹಿಸು. ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗೆ ಇರುವಂತೆ ನಮ್ಮನ್ನು ಕನಿಕರಿಸು. ಯಾಕೆಂದರೆ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರವು ತಕ್ಕ ಕಾಲಕ್ಕೆ ಫಲ ಕೊಡುತ್ತದಲ್ಲ. ನಿಮ್ಮ ನಾಮಕ್ಕೆ ಸ್ತೋತ್ರ. ದೇವರೇ, ಇದುವರೆಗೂ ನಮಗೆ ಕೊಟ್ಟ ಸುರಕ್ಷತೆಗಾಗಿ, ನಮ್ಮ ಜೀವಿತದ ಮೇಲೆ ನೀವು ತೋರಿಸಿದ ಕನಿಕರ ಕೃಪೆಗಾಗಿ, ನಮ್ಮ ಎಲ್ಲ ಹೋರಾಟಗಳ, ಸಮಸ್ಯೆಗಳ, ಸಂಕಟಗಳ ಮಧ್ಯದಲ್ಲಿ ಸಂತೋಷವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇವೆ. ದೇವರೇ, ಅನೇಕರು ಏನೇನೋ ಆಲೋಚಿಸಿದರೂ ಕೂಡ ನನ್ನಷ್ಟು ಆಶೀರ್ವಾದವನ್ನು ಪಡೆಯಲಿಲ್ಲ, ನನ್ನಂಥ ಕುಟುಂಬವನ್ನು ಹೊಂದಲಿಲ್ಲ, ನನ್ನಂಥ ಆದಾಯವನ್ನು ಅವರು ಪಡೆಯಲಿಲ್ಲ. ದೇವರೇ, ಇರುವ ಸಂಕಟಗಳ ಮಧ್ಯದಲ್ಲಿಯೂ ಸಮಸ್ಯೆಗಳ ಮಧ್ಯದಲ್ಲಿಯೂ ನನ್ನ ಕೃಪೆಯೇ ನಿನಗೆ ಸಾಕು ಎಂದು ವಾಗ್ದಾನ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ಕರ್ತನೇ, ಈ ತಿಂಗಳು ಈ ವಾಕ್ಯದ ಅನುಸಾರವಾಗಿ ನಮಗೆ ಆರೋಗ್ಯವನ್ನು, ಕರ್ತನೇ, ಔಷಧವನ್ನು, ಸೊಪ್ಪನ್ನು, ಹಣ್ಣನ್ನು ನಮಗೆ ಕೊಟ್ಟು, ಆಹಾರವನ್ನು ಕೊಟ್ಟು ನಮ್ಮ ಆರೋಗ್ಯವನ್ನು ಹೆಚ್ಚಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕಳೆದ ತಿಂಗಳುಗಳಂತೆಯೇ ಈ ತಿಂಗಳು ಒಂದು ಹೊಸ ಫಲವನ್ನು ನಮಗೆ ನಿಮ್ಮ ಕೃಪೆಯು ದೊರಕಿಸುತ್ತದೆಂದು ನಂಬುತ್ತಾ ಇದ್ದೇವೆ. ಕರ್ತನೇ, ಸಕಲ ಫಲವೃಕ್ಷಗಳು ನಮ್ಮ ಜೀವಿತದಲ್ಲಿ ಅನುಭವ ಮಾಡುವಂತೆ, ಪವಿತ್ರಾತ್ಮನ ವರಗಳೆಲ್ಲವೂ ನಮ್ಮ ಜೀವಿತದಲ್ಲಿ ಫಲಿಸುವಂತೆ ನೀವು ಅನುಗ್ರಹಿಸಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ.
ನಂಬಿ ನಿನ್ನ ಮೇಲೆ ಭರವಸೆ ಇಟ್ಟು ಎಲ್ಲದಕ್ಕೂ ನಾನು ಮುಂದೆ ಹೋಗುತ್ತೇನೆ, ಯಾಕೆಂದರೆ ನನ್ನ ಸಂಗಡ ಈ ತಿಂಗಳೆಲ್ಲ ಕರ್ತನು ಜೊತೆಯಲ್ಲಿರುತ್ತಾನೆಂದು ನಂಬಿರುವ ಈ ಪ್ರಿಯ ಸಹೋದರಿಯನ್ನು, ಸಹೋದರನನ್ನು, ಇವರ ಕುಟುಂಬವನ್ನು ನಿನ್ನ ರೆಕ್ಕೆಗಳ ಮರೆಯಲ್ಲಿಟ್ಟು ಕಾದು ಕಾಪಾಡು. ನಿನ್ನ ದೇವದೂತರುಗಳ ಸೈನ್ಯಕ್ಕೆ ಅಪ್ಪಣೆಯನ್ನು ಕೊಡು. ಹೋಗುವಾಗಲೂ ಬರುವಾಗಲೂ ಏನು ಕೇಡು ಅವರನ್ನು ತಾಕದಂತೆ, ಯಾವ ದುಷ್ಟನ ಆಲೋಚನೆಯು, ದುರಾತ್ಮರು, ದುಷ್ಟರು ಆಲೋಚಿಸಿದ ಕಾರ್ಯಗಳು ಇವರನ್ನು ಕೆಡಿಸದೆ ಯೇಸುವಿನ ರಕ್ತವು ಇವರ ಮೇಲೆ ಪ್ರೋಕ್ಷಿಸಲ್ಪಡಲಿ. ಇವರ ಮನೆಯು ದೇವದೂತರುಗಳಿಂದ ಕಾಯಲ್ಪಡಲಿ. ಭಯವು ಹೋಗಲಿ, ಅನಾರೋಗ್ಯವು ನೀಗಲಿ, ಅಸಮಾಧಾನವು ಹೋಗಲಿ. ಕರ್ತನೆ, ಸಮಾಧಾನವು, ಸಂತೃಪ್ತಿಯು, ಆಶೀರ್ವಾದವು ಇವರ ಇವರ ಕುಟುಂಬಗಳ ಮೇಲೆ ನಿತ್ಯ ನಿರಂತರವಾಗಿರಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಯೇಸುವೇ, ನಂಬಿಗಸ್ತನಾದ ದೇವರೇ, ಈ ಪ್ರಾರ್ಥನೆಯನ್ನು ಆಲಿಸಿಕೊಂಡಿದ್ದೀರಾ, ಸ್ತೋತ್ರ. ನಿನ್ನ ಪವಿತ್ರಾಲಯದೊಳಗೆ ಬಂದು ನಾವು ಪ್ರಾರ್ಥಿಸುವಾಗ ಉತ್ತರಿಸುವ ಕರ್ತರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ದೇವರೇ, ನಿನ್ನ ಪವಿತ್ರಾತ್ಮನ ಶಕ್ತಿಯನ್ನು, ಕೃಪೆಯನ್ನು ನಮ್ಮೊಬ್ಬೊಬ್ಬರಿಗೂ ಅನುಗ್ರಹಿಸಿರಿ. ಈ ತಿಂಗಳೆಲ್ಲ ನಿನ್ನ ಪರಲೋಕದ ಕೃಪಾ ವರದಾನಗಳನ್ನು ನಾವು ಅನುಭವ ಮಾಡುವಂತೆ ನೀವೇ ನಮಗೆ ಆಶೀರ್ವಾದವನ್ನು ಕೊಡಿರಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಕರುಣಾಮಯನೇ, ನಿಮಗೆ ಸ್ತೋತ್ರ. ಆರೋಗ್ಯದಾಯಕನಾದ ದೇವರೇ, ನಿನಗೆ ಸ್ತೋತ್ರ. ಯೆಹೋವ ಈರೆಯಾದ ದೇವರೇ, ನಿನಗೆ ಸ್ತೋತ್ರ. ಯೆಹೋವ ಶಾಲೋಮ್, ಸಮಾಧಾನದ ಕರ್ತನಾದ ದೇವರೇ, ಸ್ತೋತ್ರ. ನಮ್ಮವರು ಕೆಟ್ಟ ಮಾರ್ಗದಲ್ಲಿ ನಡೆಯದ ಹಾಗೆ, ನಮ್ಮವರು ಕೆಟ್ಟವರ ಕೈಗೆ ಸಿಕ್ಕದ ಹಾಗೆ ನೀನು ತಪ್ಪಿಸಿ ಕಾಯಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಒಳ್ಳೆಯವರೇ, ನಿಮಗೆ ಸ್ತೋತ್ರ. ಪರಿಶುದ್ಧರೇ, ನಿನ್ನ ನಾಮಕ್ಕೆ ಸ್ತೋತ್ರ. ನಿಮ್ಮ ಕರುಣೆಯ ಕರಕ್ಕೆ ನಮ್ಮೊಬ್ಬೊಬ್ಬರನ್ನು ಒಪ್ಪಿಸಿಕೊಡುತ್ತಾ, ನಮ್ಮನ್ನು ಕರುಣಿಸಿದಾತನು, ಪ್ರೀತಿಸಿದಾತನು, ಈ ತಿಂಗಳೆಲ್ಲ ನಮ್ಮ ಸಂಗಡ ಇರುವಾತನೇ ಆಗಿರುವ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನು ಈ ಪ್ರಾರ್ಥನೆಯಂತೆ, ಈ ವಾಕ್ಯದಂತೆ ನಿಮ್ಮನ್ನ ಹೇರಳವಾಗಿ ಅನುಗ್ರಹಿಸಲಿ. ನಿಮ್ಮೆಲ್ಲರಿಗೂ shalom. Praise the Lord Jesus.